ಆ, ನಮಸ್ಕಾರ ರೈತರ ಬಾಂಧವ್ರೆ, ನಾನು ಯುವರಾಜ್ ಕೋಳಿ.
ನಮಸ್ಕಾರ ಸರ್.
ಇವತ್ತು ನಾವು ಜಿಗಜಣಲ್ಲಿ ಆ, ಪರಮಾನಂದ ಝಳಕಿ ಸರ್ ತೋಟದಲ್ಲಿ ಬಂದಿದ್ದೆವು. ಈ ದಾಳಿಂಬ್ರೆ ತೋಟಕ್ಕೆ ನಮ್ಮದು AARON ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಟ್ರೀಟ್ಮೆಂಟ್ ಅವ್ರು ಬಳಕೆ ಮಾಡ್ಯಾರೆ. ಆ ಟ್ರೀಟ್ಮೆಂಟ್ ಬಳಕೆ ಮಾಡಿ ಕಿಶಿಂದೆ ಅವ್ರ ಜೀವನಲ್ಲಿ, ಆ, ಅವ್ರ ತೋಟದಲ್ಲಿ ಏನೇನು ಬದಲಾವಣೆ ಆಗೈತೆ ಅದು ಒಂದು ಸ್ವಲ್ಪ ನಾವು ಅವ್ರ ಮುಖಾಂತರ ಕೇಳೋಣ. ಆ, ನಮಸ್ಕಾರ ಸರ್, ನಿಮ್ಮದು ಒಂದು ಸ್ವಲ್ಪ ಪೈಲೆ ಪರಿಚಯ ಕೊಡ್ರಿ.
ನಮಸ್ಕಾರ ಸರ್. ನಮ್ಮದು ಪರಮಾನಂದ ಮಲ್ಲಪ್ಪ ಜಳಕಿ ಸರ.
ಹಾಂ,
ಇಲ್ಲಿ ನಮ್ಮ ಜಿಗಜಾಣಿ ಪ್ಲಾಟ್ ಇರೋದು. ಹಾಂ, ಜಿಗಜಾಣಿಲಿ ಪ್ಲಾಟ್ ಇರೋದು ನಮ್ದು ಸರ.
ಜಿಗಜಾಣಿ ಪ್ಲಾಟ್ ಇರೋದು. ಹಾಂ ಸರ. ಹಾಂ, ಈಗ ಭೀಮಾನ್ ಗೌಡ್ರು ನಮ್ಮ ಇದು ಟ್ರೀಟ್ಮೆಂಟ್ ನಿಮಗೆ ಈ ಪ್ಲಾಟಿಗೆ ಕೊಟ್ಟಾರ.
ಹೌದು ಸರ್, ಕೊಟ್ಟಿದ್ದಾರೆ ಸರ್,
ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಕನ್ಸಲ್ಟಿಂಗ್ ಭೀಮಾನ್ ಗೌಡ್ರು ಈ ಪ್ಲಾಟಿಗೆ ನಮ್ಮ ಔಷಧ ತೊಗೊಂಡ್ಕಿಸಿಂದ ಟ್ರೀಟ್ಮೆಂಟ್ ಕೊಟ್ಟಾರೆ.
ಕೊಟ್ಟಿದ್ದಾರೆ. ಹಾಂ, ಕೊಟ್ಟಿದ್ದಾರೆ
ಅದರಿಂದ ನಿಮಗೆ ಏನೇನು ಬೆನಿಫಿಟ್ಸ್ ಆಯಿತು ಅದು ಒಂದು ಸ್ವಲ್ಪ ನೀವು ಹೇಳ್ರಿ.
ಸರ್. ಇದರಿಂದ ರೀ ಯಾವುದೇ ರೋಗದ ಇದು ಇದು ಅಲ್ಲಿಲ್ಲ ನಮಗೆ, ಯಾವುದು ಯಾವುದು ಬರಲಿಲ್ಲ.
ರೋಗ ಈ ಪ್- ಗಿಡಕ್ಕೆ ಯಾವುದೂ ಬಂದಿಲ್ಲ. ಹಾಂ
ವರ್ಷ ಏನಿತ್ತು ಕ್ಯಾರ್ ಬರ್ತಾಯಿತ್ತು.
ಹಾಂ
ಇದು ಏನು ಲೋಡರ್ಸ ಪ್ರಾಸ ಏನು ಯೂಸ್ ಮಾಡಿದೇವಲ್ಲ, ಇದರಿಂದ ಯಾವುದೇ ಗಿಡಕ್ಕೂ ನಮ್ಮದು ಇಫೆಕ್ಟ್ ಆಗಿಲ್ಲ.
ಹಾಂ ಹಾಂ
ಇದು ಇರುವುದೇ ರೀ ಸರ್ ಎರಡು ನೂರ ಐವತ್ತು ಗಿಡ ಸಸಿಗಳು.
ಇವು ಇರೋದೇ. ಹಾಂ, ಐದುನೂರ ಐವತ್ತು, ಎರಡು ನೂರ ಐವತ್ತು ಗಿಡ ಅದಾವ ಇವು ಎಲ್ಲ ಟೋಟಲ್ ಪ್ಲಾಟ್.
ಹಾಂ, ಎರಡು ಹಾಂ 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 ಟೋಟಲ್ ಪ್ಲಾಟ್.
ಈಗ ಪ್ಲಾಟ್ ಇದು ಹಾರ್ವೆಸ್ಟಿಂಗ್ ಆಗೈತಿ.
ಹಾಂ, ಹಾರ್ವೆಸ್ಟಿಂಗ್ ಆಗೈತಿ ಈಗ.
ಹಾಂ,
ಇವಾಗ ಇರೋದೇನು ಸರ್ ಸಲುವಾಗಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಇಟ್ಟಿದ್ದೇವೆ ಅದು.
ಈಗ ನಮ್ಮ ನನ್ನ ಸಂಬಂಧ ಇವರು ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಕಾಯಿ ಇಟ್ಟಾರೆ, ನಾ ಒಯ್ಬೇಕಂತ ಹೇಳಿ.
ಹಾಂ, ಕಾಯಿ ಇಟ್ಟಿದ್ದಾರೆ. ಹಾಂ, ಆದರೆ ಈ ಗಿಡ ಎಲ್ಲ ಖಾಲಿ ಮಾಡಿದೆವು.
ಈ ಗಿಡ ಎಲ್ಲ ಖಾಲಿ ಮಾಡ್ಯಾರೆ.
ಹಾಂ, ಮಾಲಿಲ್ಲ ಬಟ್ ಹಾಂ
ಈ ಟೋಟಲ್ ಈ ಗಿಡದ ಮಾಲ್ ಇಲ್ಲ ವೆಲ್, ಬಟ್ ಒಂದು ಇಪ್ಪತ್ತೈದು ಕಿಲೋ ಮಾಲ್ ಅಷ್ಟು ಅವ್ರು ಇಟ್ಟಾರೆ.
ಹಾಂ ಹಾಂ
ಎಲ್ಲ ದೊಡ್ಡ ದೊಡ್ಡ ಕಾಯಿಗ ಆಲ್ಮೋಸ್ಟ್ ಹಾರ್ವೆಸ್ಟಿಂಗ್ ಆಗೈತಿ ಇಲ್ಲಿ.
ಹಾರ್ವೆಸ್ಟಿಂಗ್ ಆಗೈತಿ.
ಹಾಂ, ಈಗ ಸರ್ ಎರಡು ನೂರ ಐವತ್ತು ಗಿಡದಲ್ಲಿ
ಎರಡು ನೂರ ಐವತ್ತು ಗಿಡದಲ್ಲಿ ಎಂಟು ಲಕ್ಷ ಆಗಿದೆ ಸರ್.
ಎಂಟು ಲಕ್ಷ ರೂಪಾಯಿ ಈಗ ಇವ್ರಿಗೆ ದುಡ್ಡು ಆಗೈತಿ.
ಇದು ಹಾಂ, ನೈಂಟಿ ರುಪೀಸ್ ರೇಟ್ ಸಿಕ್ಕು.
ನೈಟ್ ನೈಂಟಿ ರುಪೀಸ್ ರೇಟ್ ಸಿಕ್ಕೈತೆ.
ಹಾಂ
ರೇಟ್ ಡೌನ್ ಆಗೈತಿ ಈ ಸದ್ಯ.
ಹಾಂ, ಡೌನ್ ಅಂದ್ರೆ ಏನು ಸರ್, ಫಿಫ್ಟಿ ಪರ್ಸೆಂಟೇಜ್ ಡೌನ್ ಆಗಿ ಇಷ್ಟಾಗಿದೆ.
ಹಾಂ ಹಾಂ
ಆದರೆ ಮೊದಲ ಏನು ರೇಟ್ ಇತ್ತಲ್ಲ ಒನ್ ಫಿಫ್ಟಿ ಒನ್ ಫಾರ್ಟಿ, ಆ ಟೈಮ್ದಲ್ಲಿ ಇದು ಸಿಕ್ಕಿದರೆ ಹನ್ನೆರಡು ಲಕ್ಷ ರೊಕ್ಕ ಆಗ್ತಿತ್ತು.
ಹಾಂ ಹಾಂ ಹನ್ನೆರಡು ಲಕ್ಷ ರೂಪಾಯಿ ರೊಕ್ಕ ಆತಿತ್ತು
ಹನ್ನೆರಡು ಲಕ್ಷ ಎರಡು ನೂರ ಐವತ್ತು ಸಸಿಗಳಲ್ಲಿ ಬರೇ.
ಎರಡು ನೂರ ಐವತ್ತು ಸಸಿಗಳಲ್ಲಿ.
ಹಾಂ,
ಇವತ್ತೇ ನೀವು ಈಗ ಎರಡು ನೂರ ಐವತ್ತು ಸಸಿಯಲ್ಲಿ ಭೀ ಎಂಟು ಲಕ್ಷ ರೂಪಾಯಿ ಮಾಡಿರ.
ಮಾಡಿದೇವೆ ಸರ್.
ಅಷ್ಟಾದ್ರೆ ಭೀ ನೀವು ಸಮಾಧಾನ ಇದ್ರಿ ಸರ್ ಈಗ?
ಸರ್ ಭಾರಿ ಖುಷಿಯಾಗಿದೆ ನಮಗೆ.
ಹಾಂ
ನಮ್ದೇನು ಭೀಮನಗೌಡ್ರು ನಮಗೇನು ಒಂಥರ ದೇವ್ರು ಬಂದು ಸಿಕ್ಕ ಸಿಕ್ಕಂಗೆ ಆಯ್ತಪ್ಪ ಅಂತೇಳಿ ನಾವು ಅಂದ್ಕೊಂಡೆವು.
ಹಾಂ ಹಾಂ ಈಗ ನಾವು ಇಲ್ಲಿ ಕಾಯಿ ಸೈಜ್ ನೋಡ್ಲಿಕ್ತಿದ್ದೇವೆ, ನಾಲ್ಕುನೂರು ಅಬೌವ್ ಕಾಯಿ ಐತೆ.
ಈ ಥರ ಕ್ವಾಲಿಟಿ, ಈ ಥರ ವೇಟ. ಹಾಂ,
ಈಗ ನೋಡಿ ಕಾಯಿ ನಾಲ್ಕುನೂರ ಐವತ್ತು.
ನಾನ್ನೂರ ಐವತ್ತಾಗುತ್ತೆ ಸರ್. ಹಾಂ, ಕೆ ಜಿ ಮಾಡಿದ್ರೆ ಅಷ್ಟಾಗುತ್ತೆ ಆಗುತ್ತೆ ಸಣ್ಣದು.
ಹಾಂ, ಕೆ ಜಿ ಮಾಡಿದ್ರೆ ಅಷ್ಟಾಗುತ್ತೆ. ಯಾಕಂದರೆ ಇದು ಇನ್ನೂ ಸಣ್ಣ ಸೈಜ್ ಐತೆ.
ಇದಕ್ಕಿಂತ ಜಾಸ್ತಿ ಎಂಟುನೂರ ಐವತ್ತು ಲಾಸ್ಟ್ ಆಗಿದೆ ಸರ್.
ಎಂಟುನೂರ ಐವತ್ತು ತನಕ ಒಂದು ಕಾಯಿ ಅವರಿಗೆ ಹಾರ್ವೆಸ್ಟಿಂಗ್ ಆಗೈತೆ ಈ ಸದ್ಯ.
ಹಾಂ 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 ಆಗಿದೆ ಸರ್.
ಈ ಸದ್ಯ ಸರ್ ನೀವು ರೈತರಿಗೆ ಇದು ಎಲ್ಲ ನೋಡ್ಕಿಸಿಂದ ರೈತರಿಗೆ ಏನು ಉದ್ದೇಶ ಕೊಡೋದು ನಿಮ್ದು ಇದು?
ನೋಡಿ ಸರಿ, ಅವ್ರಿಗೆ ಈ ಥರ ನಾ ಈ ಥರ ಮಾಡಿದ್ದಪ್ಪ, ಈ ಈ ಥರ ಹಿಂಗೆ ರಿಸಲ್ಟ್ ಕೊಟ್ಟಿದೆ.
ಹ್ಮ್.
ಇದು ಫಾರ್ಸ ಲೋಡರ್ಸ್ ಮತ್ತು ಈ ಥರ ಯೂಸ್ ಮಾಡಿದ್ರೆ ಯಾವುದೇ ರೋಗಗಳು ಅಟ್ಯಾಕ್ ಆಗಲ್ಲ.
ಹ್ಮ್. ಹ್ಮ್.
ಕಾಯಿ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ, ಸೈಜ್ ಬರುತ್ತೆ.
ಹ್ಮ್. ಹ್ಮ್.
ಅಂಡ್ ಯಾವುದೇ ಯಾಕಂದ್ರೆ ನಾವು ಏನೋ ಒಂಥರ ನಾವು ಶಿಸ್ತಾಗಿ ಬೆಳಿಬೇಕಪ್ಪ ಆಯ್ತಂದ್ರ ದುಡ್ಡಿಂದ ವಿಚಾರ ಮಾಡಬಾರ್ದು.
ಹ್ಮ್. ಹಾ.
ನಾವು ಮಾಲ್ ಕ್ವಾಲಿಟಿ ತರಬೇಕು, ನಮ್ಗೆ ರೇ ಒಳ್ಳೆ ರೇಟ್ ಸಿಗಬೇಕು.
ಹಾ. ಹಾ.
ನಮ್ದೇನು ಒಂದು ಈ ಥರ ಹಿಂಗೆ ಯೂಸ್ ಮಾಡಿದ್ರೆ ಒಂದು ಹೆಸರು ಬರುತ್ತೆ ನಮ್ಗೆ.
ಎಸ್, ಈಗ ನೋಡಿ ನೈಂಟಿ ಈಗ ನಡೆದೈತೆ, ನಿಮ್ಮದು ನೈಂಟಿ ಮಾರೈತೆ.
ಹಾ. ಹಾ. ಹಾ,
ಈಗ ಪ್ರೆಸೆಂಟ್ ನೋಡಿದ್ರೆ ಮಾರ್ಕೆಟ್ ಇನ್ನ ಡೌನ್ ಐತೆ.
ಇನ್ನ ಡೌನ್, ಇದು ಫುಲ್ ಡೌನ್ ಸರ್ ಇವಾಗ.
ಹಾ.
ಹಾ.
ಈಗ ಅರವತ್ತು ಎಪ್ಪತ್ತು ಹಿಂಗೆ ಎಲ್ಲ ಕಡೆಗೆ ಮಾಲ್ ನಡೆದೈತೆ.
ಅಷ್ಟೇ ನಡೆ ಅಷ್ಟರಲ್ಲಿ ಇದು ಹೈಯೆಸ್ಟ್ ಎಕ್ಸ್ಪೋರ್ಟ್ ಮಾಡಿದ್ದಾರೆ ಸರ್ ಅವ್ರು.
ಎಕ್ಸ್ಪೋರ್ಟ್ ಮಾಲ್ ಸಲಂದ ಮಾಲ್ ಹೋಗೈತೆ ಇದು.
ಎಕ್ಸ್ಪೋರ್ಟ್ ಮಾಡಿದ್ದಾರೆ ಸರ್ ಅವ್ರು.
ಎಕ್ಸ್ಪೋರ್ಟ್ ಕ್ವಾಲಿಟಿ ಮಾಲ್ ಅವರು.
ಹಾ. ಅವ್ರೇನ್ ಹೇಳಿದ್ರು sir, forty fifty sixty seventy last.
ಹಾ.
ನಿಮ್ದು ನೈಂಟಿ ರುಪೀಸ್ ಎದಕ್ಕೆ ತಗೊಂಡಿದ್ರೆ ಒಳ್ಳೆ ಸೈಜ್ ಇದೆ, ಕ್ವಾಲಿಟಿ ಇದೆ.
ಹಾ. ಎಸ್.
ನಿಮ್ಮ ಮಾಲ ಸೆವೆಂಟಿ ಫೈವ್ ಅವು ಏಯ್ಟಿ ಏಯ್ಟಿ ಅಂದ್ರೆ ಏನು ಅಡ್ಡಿ ಇಲ್ಲ.
ಹಾ. ಹಾ. ಹಾ.
ಏಯ್ಟಿ ಪರ್ಸೆಂಟ್ ಸ್ಥಾನ ನಿಮ್ಗೆ ಎಕ್ಸ್ಪೋರ್ಟ್ ಆಗ್ತದೆ ಅಂತ ಹೇಳಿ ನಾವು ಆ ಥರ ನಿಮ್ ಹೈಯೆಸ್ಟ್ ಮಾಲ್ ಇಟ್ಟು ತಗೊಂಡಿದ್ದೀವಿ ಅಂತ ವ್ಯಾಪಾರಿಗೆ ಹೇಳಿದ್ರು.
ವ್ಯಾಪಾರಿಗಳು ಹೇಳಿದ್ರು. ಮತ್ತೆ ಇದು ಎಲ್ಲಾ ನೀವು ಆ, ಇದು ಹಾಕಿಸಿಂದ ಖುಷಿಯಾರಿದ್ರಿ?
ಏ ಬಾ-
ಎಲ್ಲಾ ರೈತರಿಗೆ ಏನು ಉದ್ದೇಶ ಕೂಡ?
ಈಗ ಎಲ್ಲಾರು ಸರ ಇದಕ್ಕೆ ಒಂದು ಹತ್ತು ಹದಿನೈದು ಮಂದಿ ವಿಸಿಟ್ ಕೊಟ್ಟಿದ್ದಾರೆ.
ಹಾ.
ಅವ್ರೇನು ಕೇಳಿದಾರೆ ನನಗ್ರಿ, ಆ, ಈ ತರ ಕಾಯಿ ಸೈಜ್ ಆಗಲ್ಕ, ವೇಟ್ ಆಗಲ್ಕ, ಈ ತರ ಕ್ವಾಲಿಟಿ ಆಗಲ್ಕ ಏನ್ ಮಾಡಿದೆಪ್ಪ ಅಂತ ಕೇಳಿದ್ರು ಅವ್ರು.
ಹಾ. ಹಾ. ಹ್ಮ್.
ನಾನು ಹೇಳ್ದೆ, ಹಿಂಗ ಹಿಂಗ ಭೀಮನ್ ಗೌಡ್ರು ಅವರು ನಮ್ಗೆ ಸಂಬಂಧಿಕರೇ ಅವರು.
ಹ್ಮ್. ಹ್ಮ್. ಹಾ.
ಅವರು ನಮ್ಮ ಸಂಬಂಧಿಕರೇ, ಒಳ್ಳೆಯವರು.
ಹಾ.
ಇದು ಯೂಸ್ ಮಾಡು ಈ ಸಲ ನೋಡು.
ಹ್ಮ್. ಹ್ಮ್.
ನೀನ್ ಈ ಸಿನ ಎರಡು ಮೂರು ವರ್ಷ ಬೆಳೆದಿದಿ, ಅವಾಗ ಹೆಂಗಿತ್ತು ನಿನ್ ಕಾಯಿ, ಈ ಸಲ ನಮ್ದು ಲೋಡರ್ಸ ಫಾಸ ಇವು ನಮ್ದು ಯೂಸ್ ಮಾಡಿದ ಬಳಕೆ ಮಾಲ್ ಹೆಂಗ್ ಬರ್ತದ ಕಂಪೇರ್ ಮಾಡ್ಕೊ ಅಂದ್ರು.
ಹ್ಮ್. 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 ಹ್ಮ್.
ಹ್ಞೂ ಸರ, ಮಾಡೋಣ ಸರ ಅಂದೆ ನಾನು.
ಹ್ಮ್.
ಅಂದ ನಾನು ಏನಂದ್ರು, ಓಕೆ ಮಾಡಪ್ಪ, ನಾನು ಹೇಳ್ತಾರ ಹಿಂಗೆ ಮಾಡ್ಕೊಂತ ಹೋಗು, ನೋಡು ಲಾಸ್ಟಿಗೆ ಹೆಂಗೆ ನಿನ್ ರಿಸಲ್ಟ್ ಕೊಡ್ತದ.
ಹ್ಮ್. ಹ್ಮ್.
ನಾ ಮಾಲ್ ಯಾವುದೇ ತಿಂಗ್ ನೀನು ಆರು ತಿಂಗಳಿಗೆ ಮಾಲ್ ಹೋಗ್ತಿತ್ತಂದ್ರೆ ಏಳು ತಿಂಗಳ ದಿನ ಬದುಕ್ಸ್ತದ.
ಹ್ಮ್.
ನಮ್ದು ಆ ಥರ ಅದು ಇದು ಇದೆ, ಆರ್ಗ್ಯಾನಿಕ್ ಒಳಗಿದೆ.
ಹ್ಮ್.
ಅದೇನು ಸೈಡ್ ಇಫೆಕ್ಟ್ ಇಲ್ಲ.
ಹ್ಮ್.
ಹಾ, ಅದರಲ್ಲಿ ಏನೋ ನಿನ್ ಕಾಳು ಮಮ್ಮಿ ಆಗೋದು, ಇದು ಅದು ವೇಟ್ ಹೆಂಗ್ ಬರ್ತತ. ನಾನು ನಾನು ಸರ್ ಹೇಳ್ದೆ, ಸರ್ ನಿಮ್ಮ ಕಾಯಿ ಭಾಳ ವೇಟ್ ಆಗಿದೆ ಈ ಸಲ, ಎಲ್ಲ ಫಡ ತಳಗ್ ಬಂದಿದೆ, ತಾರ್ ಹಾಕಿದೆವು, ಕಂಬ ಹಾಕಿದೆವು, ತಳಗ್ ಕಾಯಿ ಹಾಕ್ತದೆ, ವೇಟ್ ಭಾಳ ಜಾಸ್ತಿ ಆಗಿದೆ ಅಂತ ನಾನು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಯ್ತಪ್ಪ, ಚೆನ್ನಾಗಿ ಬಂದಿತ್ತು, ಚೆನ್ನಾಗಿ ಅಲ್ಲಿ ಒಳ್ಳೇದಾಗಲಿ ಅಂತ ಅಂದ್ರೆ.
ಓಕೆ. ಇದು ನಿಮಗೆ ಏನು ಒಳ್ಳೇದಾಗೈತೆ, ಇದೇ ತರ ಎಲ್ಲಾ ರೈತರಿಗೆ ಹಾ ಹಾ ಒಳ್ಳೇದಾಗ್ಬೇಕಂತ ಹಿಂಗ್ ನಿಮ್ದು ಅಪೇಕ್ಷೆ ಐತೆ.
ನಾನು ಹೇ ನಾನು ಹೇಳ್ಕೊಡ್ತೀನಿ ಸರ್. ಈ ತರ ಹಿಂಗಿದೆ. ಹ್ಞೂ ಸರ್, ಅಟ್ಟೆ.
ನೀವು ಏನು ನಾನು ಮಾಹಿತಿ ಕೊಟ್ರಿ, ಅದರಿಂದ ನಾನು ಏರಾನ್ ಕಂಪನಿ ವತಿಯಿಂದ ಯುವರಾಜ್ ಕೋಳಿ ನಿಮಗೆ ಧನ್ಯವಾದ ಮಾಡ್ತೀನಿ.
ಹ್ಮ್.
ನಮಸ್ಕಾರ.
Thank you, ನಮಸ್ಕಾರ.